ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ನೋಡಿ, February 22ರಿಂದ 28ನೇ ತಾರೀಕು ತನಕ ಯಾವ್ಯಾವ ರಾಶಿಗಳಿಗೆ ಏನೇನು ಫಲ ಬರುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಾವು ಈಗ ಮುಹೂರ್ತ ಭಾಗ, ಈ February 22ರಿಂದ 28 ಯಾವ ದಿನ ಏನೇನು ಸಿಗುತ್ತೆ ಮುಹೂರ್ತ ಭಾಗದಲ್ಲಿ ನೋಡೋಣ. ನೋಡಿ, 26 ದಶಮಿ ಗುರುವಾರ ಮೃಗಶಿರ ನಕ್ಷತ್ರ. ಈ ಮೃಗಶಿರ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರದವರು ಶುಭ ಕಾರ್ಯಗಳನ್ನು ಮಾಡ್ಕೋಬಹುದು ಅಂತ ನೋಡೋಣ. ಅಶ್ವಿನಿ, ಕೃತಿಕಾ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರ ನಕ್ಷತ್ರದವರು ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. 27ನೇ ತಾರೀಕು ಏಕಾದಶಿ ಶುಕ್ರವಾರ ಆರಿದ್ರ ನಕ್ಷತ್ರ. ಭರಣಿ, ರೋಹಿಣಿ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವ ಭಾದ್ರ, ಶ್ರವಣ, ಧನಿಷ್ಠ, ರೇವತಿ ಈ ನಕ್ಷತ್ರದವರು ಖಂಡಿತ ನೀವು ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರದಲ್ಲಿದೆ ಈ ವಾರದಲ್ಲಿ ಅಂತ ತಿಳ್ಕೊಳ್ಳೋಣ. ನೋಡಿ, ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಚಂದ್ರ ವೃಷಭ ಮತ್ತು ಮಿಥುನದಲ್ಲಿ ಈ ವಾರದ ಸಂಚಾರ ಮಾಡುತ್ತೆ. ವೃಷಭ ಮಿಥುನ ರಾಶಿಯಲ್ಲಿ ಚಂದ್ರ ಸಂಚಾರ. ಕೇತು ಸಿಂಹ ರಾಶಿಯಲ್ಲಿಯೋ. ಪಂಚಗ್ರಹಗಳ ಯುತಿ ನೋಡಿ, ಶುಕ್ರ, ಕುಜ, ಬುಧ, ಸೂರ್ಯ, ರಾಹು ಈ 5 ಗ್ರಹಗಳು ಕುಂಭರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಶನಿ ನಮಗೆ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ನಮಗೆ ಕಾಣ್ತಾ ಇರೋದು ಏನು ಅಂದ್ರೆ 5 ಗ್ರಹಗಳ ಯುತಿ, ಅದ್ರ ಮೇಲೆ ಗುರು ದೃಷ್ಟಿ. ಸೊ ಈ ವಾರದಲ್ಲಿ ವಧುವರ ಅನ್ವೇಷಣೆಗೆ ತುಂಬಾ ಚೆನ್ನಾಗಿದೆ. ಮ್ಯಾರೇಜ್ ಮ್ಯಾಚಿಂಗ್ ಆಗ್ಬೋದು, ಹುಡುಗಂಗೆ ಹುಡುಗಿ ಸಿಗೋದು, ಹುಡುಗಿಗೆ ಹುಡುಗನ್ ಸಿಗೋದು. ಯಾಕಂದ್ರೆ ಗುರು ಕುಜ ಶುಕ್ರನ ಇಬ್ಬರ ಮೇಲೂ ದೃಷ್ಟಿ ಬಿದ್ದಿರೋದ್ರಿಂದ ಗಂಡು ಹೆಣ್ಣು ಸಿಗೋಕ್ಕೆ ತುಂಬಾ ಒಳ್ಳೆ ಅವಕಾಶ ಇದು. ಈ ವಾರದಲ್ಲಿ ಯಾರು ಪ್ರಯತ್ನ ಪಡ್ತಾರೋ ಅವರಿಗೆ ಅವಕಾಶಗಳು ಹೆಚ್ಚಾಗುತ್ತೆ. ಯಾಕಂದ್ರೆ ಗುರು ದೃಷ್ಟಿ ಈ ಎರಡು ಗ್ರಹ ಕುಜ ಮತ್ತು ಶುಕ್ರನ ಮೇಲೆ ಬೀಳ್ತಾ ಇರೋದ್ರಿಂದ ಈ ವಾರದಲ್ಲಿ ವಧುವರ ಹೊಂದಾಣಿಕೆಗೆ ಒಳ್ಳೆ ಅವಕಾಶಗಳು ಸಿಗುತ್ತೆ. ಶುಭ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ. ವಾಹನ ಖರೀದಿ ಮಾಡೋರಿಗೆ, ವ್ಯಾಪಾರಿಗಳಿಗೆ, ಅಥವಾ ಹೊಸ ವ್ಯಾಪಾರ ಸ್ಟಾರ್ಟ್ ಮಾಡೋರು, ಇದೆಲ್ಲಾನು ಈ ವಾರಗಳಲ್ಲಿ ಪ್ಲಾನ್ ಮಾಡ್ಕೋತಾರೆ. ಅಂದ್ರೆ ನಿಮಗೆ ಮುಹೂರ್ತ ಭಾಗ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಈ ವಾರದಲ್ಲಿ. ಜಾಸ್ತಿ ಮದುವೆಗಳು, ಜಾಸ್ತಿ ಬಿಸ್ನೆಸ್ ಓಪನಿಂಗ್ಸು, ವ್ಯಾಪಾರಗಳಲ್ಲಿ ಗಳಿಗೆ ಜಾಸ್ತಿ, ಇದೆಲ್ಲ ಈ ವಾರದಲ್ಲಿ ನೀವು ಕಾಣ್ಬೋದು. ಶನಿ ನಂತರ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಇದು ಈಗ ಈ ವಾರದಲ್ಲಿ ಗ್ರಹಗತಿಗಳು ಏನೇನು ಪರಿಸರದಲ್ಲಿದೆ ಅಂತ ತಿಳ್ಕೊಂಡಿದ್ದೀವಿ. ಈಗ ನಮಗೆ ವಾರ ಭವಿಷ್ಯ ಕೋಣ. ಸಿಂಹರಾಶಿ ನೋಡಿ, ಸಿಂಹರಾಶಿಯವರಿಗೆ ಪಂಚಗ್ರಹಗಳ ಯುತಿ ಸಪ್ತಮದಲ್ಲಿ. ಯಾವಾಗ 5 ಗ್ರಹಗಳು 7ನೇ ಮನೆಯಲ್ಲಿದೆ ನಿಮಗೆ ನೋಡಿ, ಸೂರ್ಯ ಅಥವಾ ಕುಜ ವ್ಯಾಪಾರ ವ್ಯವಹಾರಗಳು, ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಮೇಲಧಿಕಾರಿಯಿಂದ ಮೆಚ್ಚುಗೆ, ಪ್ರಮೋಷನ್ ಆಗೋದು, ಹೊಸ ಕೆಲಸ ಹುಡುಕ್ತಾ ಇದ್ರೆ ಕೆಲಸ ಸಿಗೋದಾಗಲಿ, ವಿದ್ಯಾರ್ಥಿಗಳಿಗೆ ಅನುಕೂಲ. ಯಾಕಂದರೆ 2 ಮತ್ತು 11ನೇ ಮನೆ ದೀಪ್ತಿ ಬುಧ 7ರಲ್ಲಿದೆ, ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲ. ರಾಹು ಜೊತೆ ಬುಧ ಸೇರಿದ್ರೆ ವ್ಯಾಪಾರ ವ್ಯವಹಾರಗಳು ದೊಡ್ಡದು ಮಾಡೋ ಆಲೋಚನೆ ಬರುತ್ತೆ, ಎಕ್ಸ್ಪ್ಯಾಂಡ್ಗೆ ಇನ್ವೆಸ್ಟ್ಮೆಂಟ್ ಮಾಡೋ ಆಲೋಚನೆ ಬರುತ್ತೆ. ಓವರ್ ಆಲ್ ತೊಗೊಂಡ್ರೆ ನಿಮಗೆ ಸಿಂಹರಾಶಿಯವರಿಗೆ ಎಲ್ಲ ರೀತಿ ಚೆನ್ನಾಗಿದೆ. ಪರ್ಸನಲ್ ಲೈಫಲ್ಲಿ ಎಚ್ಚರಿಕೆ ವಹಿಸಬೇಕು. ಕುಜ ಸೂರ್ಯ 7ನೇ ಮನೆಯಲ್ಲಿ ಅಗ್ನಿತತ್ವವನ್ನು ನಿಮ್ಮ ರಾಶಿಯಾಧಿಪತಿ ಮತ್ತೆ ಕುಜನ ಜೊತೆ ಸೇರಿ ಎರಡು ಫೈರ್ ಎಲಿಮೆಂಟ್ ಆಯಿತು, ನಿಮ್ಮ ರಾಶಿನೇ ನೋಡ್ತಾ ಇದೆ. ಹಾಗಾಗಿ ಕೋಪತಾಪಗಳನ್ನ ಕಡಿಮೆ ಮಾಡ್ಕೋಬೇಕು. ಪತಿ ಪತ್ನಿ ಜೊತೆ ವಾದ ವಿವಾದಗಳಲ್ಲಿ ಅಥವಾ ಬಿಸ್ನೆಸ್ ಪಾರ್ಟ್ನರ್ ಜೊತೆ ವಾದ ವಿವಾದಗಳಲ್ಲಿ ಸಿಗಾಕೋಬಾರದು. ಸಹನೆ ಇಟ್ಕೊಂಡ್ರೆ ಈ ವಾರದಲ್ಲಿ ಒಳ್ಳೆ ಲಾಭನೇ ನಿರೀಕ್ಷಣೆ ಮಾಡ್ಬೋದು. ಇನ್ನು ಅಷ್ಟಮ ಶನಿಗೆ ಶಾಂತಿ ಬೇಕು. ಗುರು 11ರಲ್ಲಿದೆ, ಸಪ್ತಮ ದೃಷ್ಟಿ ಬಿದ್ದಿದೆ. ವ್ಯಾಪಾರ ವ್ಯವಹಾರಗಳಿಗಾಗಲಿ, ಶುಭ ಕಾರ್ಯಗಳಿಗಾಗಲಿ, ವಧುವರ ಅನ್ವೇಷಣೆಗಾಗಲಿ, ಮ್ಯಾರೇಜ್ ಮ್ಯಾಚಿಂಗ್ ಆಗಲಿ, ಇದೆಲ್ಲದಕ್ಕೂ ತುಂಬ ಚೆನ್ನಾಗಿದೆ. ಶನಿ ಶಾಂತಿ ಅಗತ್ಯ. ಶನಿಗೋಸ್ಕರ ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅಥವಾ ರಾಮರಕ್ಷಾ ಸ್ತೋತ್ರ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಇದನ್ನು ದಿನನಿತ್ಯ ಹೇಳ್ಕೊಳ್ಳೋದ್ರಿಂದ ಈ ವಾರದಲ್ಲಿ ಖಂಡಿತ ಅನುಕೂಲಗಳಾಗುತ್ತೆ. ಯಾಕಂದರೆ ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ರಾಮನವಮಿ ಬರ್ತಾ ಇದೆ, ಹಾಗೆ ಯುಗಾದಿನೂ ಬರ್ತಾ ಇದೆ. ಸೊ ಅದರಿಂದ ನಿಮಗೆ ಇದು ಈ ವಾರದಿಂದ ಅನುಕೂಲ ಮಾಡ್ಕೊಳಕ್ಕೆ ಶುರು ಮಾಡುತ್ತೆ. ನಿಮ್ಮ ನೋಡಿ, ಮಾರ್ಚ್ 3ನೇ ತಾರೀಕು ನಿಮ್ಮ ರಾಶಿಯಲ್ಲಿ ಗ್ರಹಣ ನಡೆಯುತ್ತೆ. ಹಾಗಾಗಿ ಹೆಚ್ಚಿನ ಇನ್ವೆಸ್ಟ್ ಮಾಡೋದು, ಯಾವುದೇ ಹೊಸ ವಿಷಯಗಳಲ್ಲಿ ಸಿಗಾಕೊಳ್ಳೋದನ್ನು ಅವಾಯ್ಡ್ ಮಾಡಿ. ಅಷ್ಟಮ ಶನಿಗೆ ಪರಿಹಾರ ಮಾಡಿ. ಗುರು ನಿಮ್ಗೆ 11ರಿಂದ ಸಪ್ತಮ ದೃಷ್ಟಿ ಬೀಳ್ತಾ ಇದೆ, ಎಲ್ಲ ಒಳ್ಳೆಯದೇ ಆಗುತ್ತೆ. ಸಿಂಹರಾಶಿಯವರು ಒಳ್ಳೆಯದಾಗಲಿ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ 6ನೇ ಮನೆಯಲ್ಲಿ ಈಗ 5 ಗ್ರಹಗಳಿದೆ. ಈ ವಾರದಲ್ಲಿ ನಿಮಗೆ ಸಾಲ ತೀರ್ಸೋಕ್ಕೆ ಖಂಡಿತ ಅನುಕೂಲ ಮಾಡಿಕೊಡುತ್ತೆ. ಅಥವಾ ಸಾಲ ತಗೊಳಕ್ಕೆ, ಅಂದರೆ ಬ್ಯಾಂಕಿಂದ ಏನಾದರೂ ಸಾಲ ಪಡಿಬೇಕು, ಮನೆ ಕಟ್ಟಬೇಕು, ಭೂಮಿಯಿಂದ ಲಾಭ, ವಾಹನದಿಂದ, ಯಾಕಂದರೆ ಕುಜ 6ನೇ ಮನೆಯಿಂದ ಭೂಮಿ ಲಾಭ ಕೊಡ್ತಾ ಇದೆ. ಕೆಲಸ ಕಾರ್ಯಗಳ ವಿಚಾರದಲ್ಲಿ ಸೂರ್ಯ ನಿಮಗೆ 6ರಲ್ಲಿ ಒಳ್ಳೊಳ್ಳೆ ಆಪರ್ಚುನಿಟಿ, ಹೊಸ ಕೆಲಸ, ಹೊಸ ಪ್ರಾಜೆಕ್ಟು ಸಿಗಕ್ಕೆ ಚೆನ್ನಾಗಿದೆ. ಸೋಷಿಯಲ್ ಕನೆಕ್ಟಿವಿಟಿ, ಸಮಾಜಕ್ಕೆ ಕನೆಕ್ಟ್ ಆಗ್ತಾ ಇದ್ದೀರಾ, ಹೊಸ ಹೊಸ ಜನ ಸಿಗ್ತಾರೆ, ಅಲ್ಲಿಂದ ನಿಮ್ಮ ಕೀರ್ತಿ ಹೆಚ್ಚುತ್ತೆ. ಸಪ್ತಮದಲ್ಲಿ ಶನಿ ಕೆಲಸದಲ್ಲಿ ಸ್ಟೆಬಿಲಿಟಿ ಕೊಡುತ್ತೆ. ಇನ್ನು ಕರ್ಮಸ್ಥಾನದ ಗುರು ಏನಿದೆ ಅದರ ದೃಷ್ಟಿ ನಿಮಗೆ 9ನೇ ಮನೆ ಮೇಲೆ, ಅಂದರೆ 6ನೇ ಮನೆ ಮೇಲೆ ಬೀಳ್ತಾ ಇದೆ, 9ನೇ ದೃಷ್ಟಿ. ಸೊ ಹಾಗಾಗಿ ನಿಮಗೆಲ್ಲ ಈ ವಾರದಲ್ಲಿ ಪಾಸಿಟಿವ್ ಕನ್ವರ್ಷನ್ಸ್ ನೋಡ್ಬೋದು. ಅಂದರೆ ಒಳ್ಳೆಯ ನಿರ್ಧಾರಗಳು ಅಥವಾ ಒಳ್ಳೆಯ ಪರಿವರ್ತನಾ ಯೋಗಗಳು ನಿಮಗೆ ತುಂಬ ಚೆನ್ನಾಗಿ ನಡೆಯುತ್ತೆ ಈ ವಾರದಿಂದ. ಸೊ ಈ ವಾರದಿಂದನೇ ಇನ್ನೊಂದು ತಿಂಗಳ ಕಾಲ ನಿಮಗೆ ಆಪರ್ಚುನಿಟಿ ಚೆನ್ನಾಗಿರುತ್ತೆ, ಅದನ್ನು ಸದ್ವಿನಿಯೋಗ ಪಡಿಸ್ಕೊಳ್ಳಿ. ಸಪ್ತಮದಲ್ಲಿ ಶನಿ ಇರೋದ್ರಿಂದ ಅದು ನಿಮಗೆ ದಿಗ್ಬಲ, ಅಂದರೆ ನಿಮ್ಮ ಕೆಲಸ ಕಾರ್ಯಗಳು ಚೆನ್ನಾಗೇ ಇದೆ, ಬಟ್ ಅದು ಸ್ವಲ್ಪ ಚುರುಕಾಗೋಕ್ಕೋಸ್ಕರ ಶನಿನ ಆಕ್ಟಿವೇಟ್ ಮಾಡಿ. ಅಂದರೆ ಸೂರ್ಯ ಉದಯಕ್ಕೆ ಎದ್ದು ನೋಡಿ, ಶನಿ ನೆಗೆಟಿವ್ ಏನೋ ಸೋಂಬೇರಿತನ, ಅದನ್ನು ಬಿಟ್ಟರೆ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡೋಕೆ ಶುರು ಆಗುತ್ತೆ. ಸೊ ಸೂರ್ಯ ಉದಯಕ್ಕೆ ಎದ್ದು ಒಂದು ವಾಕ್ ಮಾಡೋದಾಗಲಿ ಅಥವಾ ಸೂರ್ಯ ನಮಸ್ಕಾರ ಮಾಡೋದಾಗಲಿ ಅದು ನಿಮಗೆ ಚುರುಕು ಮಾಡುತ್ತೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ. ಹಾಗೆಯೇ ನಮಗೆ ಈಗ ಕನ್ಯಾ ರಾಶಿಯವರಿಗೆ ಕೇತು 12ರಲ್ಲಿದೆ, ಅದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕರ್ಮಸ್ಥಾನದಲ್ಲಿ ಗುರುನೂ ಒಳ್ಳೆ, ಓವರ್ ಆಲ್ ಆಗಿ ತಗೊಂಡ್ರೆ ಕನ್ಯಾ ರಾಶಿಗೆ ಒಂದು ಒಳ್ಳೆ ಪಾಸಿಟಿವ್ ಸೆಟ್ ಆಗ್ತಾ ಇದೆ. ಈಗ ನಿಮ್ಮ ದಶಾಭುಕ್ತಿಯಲ್ಲಿ ಎಕ್ಸಾಂಪಲ್ಲು ಕನ್ಯಾ ರಾಶಿಯಲ್ಲಿ ಗುರು ದಶೆ ನಡೀತಿದೆ ಅನ್ಕೊಳ್ಳಿ, ಗುರು 4 ಮತ್ತು 7ನೇ ಮನೆ ಅಧಿಪತಿ ಆಗುತ್ತೆ, ಅದರಿಂದ ತಕ್ಕ ಮಟ್ಟಿಗೆ ಲಾಭ ಕೊಡ್ತಾ ಇರುತ್ತೆ. ಶನಿ ದಶೆ ನಡೀತಿದ್ಯಾ, ಪಂಚಮಾಧಿಪತಿ ಮತ್ತು 6ನೇ ಮನೆ ಅಧಿಪತಿ. ಸೊ ವಿದ್ಯಾಭ್ಯಾಸಕ್ಕೂ ಚೆನ್ನಾಗಿದೆ, ಕೆಲಸ ಕಾರ್ಯಗಳಿಗೂ ಚೆನ್ನಾಗಿರುತ್ತೆ. ಸೊ ಓವರ್ ಆಲ್ ಆಗಿ ಇವಾಗ ನಿಮಗೆ ಪರಿಸರ ಚೆನ್ನಾಗಿದೆ. ಇನ್ಮೇಲೆ ಬರುವಂಥ ದಿನಗಳು ಚೆನ್ನಾಗಿರೋದ್ರಿಂದ ಅದನ್ನು ಸದ್ವಿನಿಯೋಗ ಪಡಿಸ್ಕೊಳ್ಳಿ. ಓವರ್ ಆಲ್ ಆಗಿ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ, ಒಳ್ಳೆಯದಾಗಲಿ.
ತುಲಾರಾಶಿ ನೋಡಿ, ತುಲಾರಾಶಿಯವರಿಗೆ ಪಂಚಮದಲ್ಲಿ 5 ಗ್ರಹ ಸೇರ್ಕೊಂಡಿದೆ. ಅದ್ರ ಮೇಲೆ ಗುರುದೃಷ್ಟಿ ಭಾಗ್ಯದಿಂದ ತುಲಾರಾಶಿಯವರಿಗೆ ಪಂಚಮದ ಮೇಲೆ ಬೀಳ್ತಾ ಇದೆ. ವಿದ್ಯಾರ್ಥಿಗಳಿಗೆ ಅನುಕೂಲ, ವಧುವರ ಅನ್ವೇಷಣೆಗೆ, ಶುಭ ಕಾರ್ಯಗಳಿಗೆ ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ. ಬಟ್ ಹಣಕಾಸು ವಿಷಯದಲ್ಲಿ ಅಂಥ ಪಾಸಿಟಿವ್ ಇರೋಲ್ಲ ಐದನೇ ಮನೆ. ಐದನೇ ಮನೆಯಲ್ಲಿ ರಾಹು ಬುಧ ಸೇರಿದ್ರೆ ಕ್ರಿಯೇಟಿವಿಟಿ ಜಾಸ್ತಿ ಮಾಡುತ್ತೆ. ನೀವು ಫಿಲಮ್ಮು, ಕ್ರಿಯೇಟಿವಿಟಿ, ಡಿಜಿಟಲ್ ಮಾರ್ಕೆಟಿಂಗ್, ಯಾವುದೇ ಕ್ರಿಯೇಟಿವ್ ಫೀಲ್ಡಲ್ಲಿದ್ದರೆ ಅತ್ಯುತ್ತಮ ವಾರ ಇದು. ಜನರಲ್ ಆಗಿ ಬಿಸ್ನೆಸ್ ಅವರಿಗೆ ಸ್ವಲ್ಪ ನಿಧಾನವಾಗಿರುತ್ತೆ ಈ ವಾರದಲ್ಲಿ. ಬಟ್ ಈ ವಾರದಲ್ಲೇ ಮಾಡೋ ಕೆಲಸಗಳು ಮುಂದಿನ ದಿನ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಎಲ್ಲ ಗ್ರಹಗಳು ಮತ್ತೆ ಆರನೇ ಮನೆಗೆ ಹೋಗ್ತಾ ಇದೆ. ಇನ್ನು ಒಂದು 15 ದಿವಸ ಬಿಟ್ಟರೆ ಸೂರ್ಯ ಆರನೇ ಮನೆಗೆ ಹೋಗುತ್ತೆ. ಸೊ ಅವಾಗ ನಿಮಗೆ ಪ್ರಮೋಷನ್, ಬಡ್ತಿ ಎಲ್ಲ ಸಿಗೋಕ್ಕೆ ಇವಾಗ ಮಾಡಿರೋ ಕೆಲಸಗಳು ಈಗ ಕ್ರಿಯೇಟಿವಿಟಿ ಚೆನ್ನಾಗಿರುತ್ತೆ ನಿಮಗೆ. ಯಾಕಂದರೆ ಪಂಚಮದಲ್ಲಿ 5 ಗ್ರಹಗಳು ಗುರುದೃಷ್ಟಿ ಬೀಳ್ತಾ ಇರೋದ್ರಿಂದ ಮ್ಯಾರಿಡ್ ಲೈಫ್ ಆಗಲಿ ಅಥವಾ ಸಾಮರಸ್ಯಕ್ಕೆ, ಲವ್ ಲೈಫ್ಗೆ ಇಂಥ ವಿಷಯಗಳು ಚೆನ್ನಾಗಿದೆ. ಮುಂಬರುವ ದಿನಗಳಲ್ಲಿ ಕೆಲಸ ಕಾರ್ಯಗಳಿಗೆ ಇದೇ ನಿಮ್ಮ ಕ್ರಿಯೇಟಿವಿಟಿ ಹೆಲ್ಪ್ ಆಗುತ್ತೆ. ಸೊ ಓವರ್ ಆಲ್ ತಗೊಂಡು ನಿಮಗೆ ಚೆನ್ನಾಗಿದೆ, ನಿಮ್ಗೆ ಪೀಸ್ಫುಲ್ ಆಗಿದೆ ಅಂತ ಹೇಳ್ಬೋದು. ಬಟ್ ನಮಗೆ ಪಂಚಮದಲ್ಲಿ ಯಾವಾಗ ಬುಧ ರಾಹು ಸೇರ್ಕೋತೋ ಮಕ್ಕಳ ವಿಷಯ, ಮಕ್ಕಳ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಿ. ಮಕ್ಕಳಿಗೆ ಸ್ವಲ್ಪ ಸ್ಕಿನ್ ಅಲರ್ಜೀಸ್ ಬರ್ಬೋದು, ಸ್ವಲ್ಪ ಹೇಳಿದ ಮಾತು ಹಠ ಬರ್ಬೋದು, ಹೇಳಿದ ಮಾತು ಕೇಳೋಕ್ಕೆ ಸ್ವಲ್ಪ ಹಿನ್ನಡೆ ಆಗ್ಬೋದು. ಸೊ ಅದಕ್ಕಾಗಿ ರಾಹು ಶಾಂತಿ ಅಗತ್ಯ ಪಂಚಮದಲ್ಲಿ. ರಾಹುಗೋಸ್ಕರ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಈ ಮಂತ್ರಗಳನ್ನ ಹೇಳ್ಕೊಳುತ್ತಾ ಒಂದು 21 ಬಾರಿ ಉದ್ದಿನ ಬೇಳೆಯನ್ನು ದುರ್ಗಾದೇವಿ ದೇವಸ್ಥಾನಕ್ಕೆ ಅಥವಾ ಉದ್ದಿನೊಡೆ ಅಥವಾ ದೋಸೆ, ಇಡ್ಲಿ, ಅದು ಉದ್ದಿಂದ ಮಾಡಿರುವಂಥದ್ದನ್ನ ಸ್ನೇಹಿತರು ಕೊಡಿಸೋದ್ರಿಂದ ಖಂಡಿತ ರಾಹು ಪರಿಹಾರ ಆಗುತ್ತೆ. ಪಂಚಮದಲ್ಲಿ ಬುಧ ಇದ್ರೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಯಾಕಂದ್ರೆ 12ನೇ ಮನೆ ಅಧಿಪತಿ, ಭಾಗ್ಯಾಧಿಪತಿ. ಪಂಚಮದಲ್ಲಿದ್ದರೆ ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ಹಿನ್ನಡೆ ಆಗುತ್ತೆ. ಮಕ್ಕಳಿಗೆ ಸ್ವಲ್ಪ ಸ್ಕಿನ್ ಅಲರ್ಜೀಸ್ ಬರ್ಬೋದು, ಅಥವಾ ನಿಮಗೆ ಸ್ವಲ್ಪ ಸಣ್ಣ ಪುಟ್ಟ ಸ್ಕಿನ್ ಅಲರ್ಜೀಸ್ ಬರ್ಬೋದು. ಹಾಗಾಗಿ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಪರಿಹಾರ ಆಗುತ್ತೆ. ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿ. ವೃಶ್ಚಿಕ ನೋಡಿ, ವೃಶ್ಚಿಕ ರಾಶಿಯವರಿಗೆ 4 ಗ್ರಹಗಳ ಯುತಿ ಪಂಚಮದಲ್ಲಿ, ಅಷ್ಟಮದಿಂದ ದೃಷ್ಟಿ ಬೇರೆ ಬೀಳ್ತಿದೆ. ಸೊ 4ನೇ ಮನೆ ಮೇಲೆ ಬಿದ್ದಾಗ ಮನೆಯಲ್ಲಿ ಏನಾನ ಒತ್ತಡಗಳು, ರಿಪೇರಿಗಳು ಬರುವಂಥ ಚಾನ್ಸ್ ಇರುತ್ತೆ. ಹಾಗೆ ವಾಹನ ತಗೊಳಕ್ಕೆ, ಭೂಮಿ ತಗೊಳಕ್ಕೆ, ಅಥವಾ ಫ್ಲ್ಯಾಟ್ ತಗೊಳಕ್ಕೆ, ಕಮರ್ಷಿಯಲ್ ಪ್ರಾಪರ್ಟಿ ತಗೊಳಕ್ಕೆ ಎಲ್ಲ ರೀತಿಯೂ ಅನುಕೂಲ ಮಾಡ್ಕೊಳುತ್ತೆ ನಿಮಗೆ ಈ ಪಂಚಗ್ರಹಗಳು. ಯಾವಾಗ ನಿಮಗೆ 4ನೇ ಮನೆಯಲ್ಲಿ ಶುಕ್ರ ಇರುತ್ತೋ ವಾಹನದಿಂದ ಲಾಭ, ಭೂಮಿಯಿಂದ ಲಾಭ, ಅಥವಾ ಎಲ್ಲ ರೀತಿಯೂ ಶುಕ್ರ ನಿಮ್ಗೆ ಸಹಾಯವಾಗಿದೆ. ಬುಧ ರಾಹು ಕೂಡ ನಿಮಗೆ ಸಹಾಯ ಮಾಡುತ್ತೆ ಕಮರ್ಷಿಯಲಿ. ಬಟ್ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ತಾಯಿ ಬಗ್ಗೆ ಚಿಂತೆ ಇರುತ್ತೆ ಏನಾದರೂ ಒಂದು, ಅಥವಾ ಮನೆಗೆ ಬಂದರೆ ಏನಾದರೂ ಚಿಂತೆ ರಾಹು ಕೊಡುತ್ತೆ. 10ನೇ ಮನೆ ಕೇತು ಇದೆ, ಕರ್ಮಸ್ಥಾನದಲ್ಲೂ ಒತ್ತಡಗಳಿರುತ್ತೆ. ಬಟ್ ಆದರೂ ಲಾಭದಾಯಕವಾಗಿರೋದು ಹೊಸ ಹೊಸ ಭೂಮಿ, ವಾಹನ ಈ ವಿಷಯಗಳಲ್ಲಿ ಲಾಭ ತಂದುಕೊಡುತ್ತೆ. ಬಟ್ ಅಷ್ಟಮದಲ್ಲಿ ಗುರು ಪರಿಹಾರ ಬೇಕು. ಪಂಚಮದಲ್ಲಿ ಶನಿ ಇದ್ದರೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ, ಮಕ್ಕಳಿಗೆ ಹಠ ಜಾಸ್ತಿ, ಅಥವಾ ನಿಮ್ಮದೇ ಹೈಯರ್ ಎಜುಕೇಷನ್ ಇದ್ದರೆ ಅದು ನಿಧಾನ ಮಾಡುತ್ತೆ. ಸೊ ಹಾಗಾಗಿ ನಿಮಗೆ ಶನಿ ಶಾಂತಿ ಮತ್ತು ಗುರು ಶಾಂತಿ ಅಗತ್ಯ. ಶನಿಗೋಸ್ಕರ ನೀವು ರಾಮರಕ್ಷಾ ಸ್ತೋತ್ರ ಹೇಳ್ಕೊಳ್ಬೋದು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಅದ್ರ ಜೊತೆ ಜೊತೆಗೆ ನಮಗೆ ಗುರು ಶಾಂತಿ ಬೇಕು. ಅರಿಶಿಣ ದಿನನಿತ್ಯ ಅಡುಗೆಗೆ ಯೂಸ್ ಮಾಡಿ. ಗುರು ಹಿರಿಯರಿಗೆ ಏನಾದರೂ ಒಂದು ಹಳದಿ ವಸ್ತ್ರ ಕೊಡೋದ್ರಿಂದ ಗುರು ಶಾಂತಿ ಆಗುತ್ತೆ. ಓವರ್ ಆಲ್ ತೊಗೊಂಡ್ರೆ ನಿಮಗೆ ಚೆನ್ನಾಗಿದೆ ಈ ವಾರ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.